Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಇಲ್ಲಿ ಎರಡು ದಿವಸದ ವ್ಲಾಗು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿವಾಗ ಇಲ್ಲಿ ಅವರೆಕಾಳು ತಗೊಂಡು ಬಂದಿದ್ದೆ, ಒಂದೆರಡು ಕೆ ಜಿ ಅವರೆಕಾಳು ಬಸ್ಸಾರು ತಿನ್ನಬೇಕು ಅಂತ ಸಖತ್ ಇಷ್ಟ ಆಗಿಬಿಟ್ಟಿತ್ತು, ಆಸೆ ಆಗಿತ್ತು. ಅದಕ್ಕೆ ಅವರೆಕಾಳು ತಂದು ಅವರೆಕಾಳು ಬಸ್ಸಾರು ಮಾಡಿದ್ದೀನಿ. ಅವರೆಕಾಳು ಬಸ್ಸಾರು ಮಾಡಿ ಇನ್ನೇನು ಸಾಂಬಾರು ಆಯಿತು, ಎಲ್ಲ ಕುದಿಯೋಕೆ ಇಟ್ಟಿದ್ದೀನಿ, ಎಲ್ಲ ಮಿಕ್ಸಿ ಮಾಡಿ ಸಖತ್ತಾಗಿತ್ತು. ತುಂಬ ದಿವಸ ಆಗಿಬಿಟ್ಟಿತ್ತು ಅವರೆಕಾಳು ಬಸ್ಸಾರು ಮಾಡಿ. ಅವರೆಕಾಳು ತಂದಾಗೆಲ್ಲ ಬರೀ ಇದ್ಕಿದ ಬೇಳೆ ಸಾರು ಮಾಡೋದು, ಇಲ್ಲಾಂದರೆ ಮಸಾಲೆ ಸಾರು ಮಾಡೋದು, ಅದೇ ಮಾಡ್ತಾಯಿದ್ದೆ. ಇವಾಗ ಅವರೆಕಾಳು ಸಾರು ಮಾಡಿ ಮುದ್ದೆ ಮಾಡಿಕೊಂಡು ತಿಂದೆ. ಇದು ನೆಕ್ಸ್ಟ್ ಡೇ ವಿಡಿಯೋ. ಅವರೆಕಾಳು ಬಸ್ಸಾರು ಮಾಡಿದ ನೆಕ್ಸ್ಟ್ ಡೇ ವಿಡಿಯೋ ಇದು. ನಾನು ದೋಸೆಗೆ ನೆನೆಸಿಟ್ಟಿದ್ದೆ, ನೈ ಬೆಳಿಗ್ಗೆ ನೆನೆಸಿಟ್ಟು ನೈಟ್ ರುಬ್ಬಿ ಅದರ ನೆಕ್ಸ್ಟ್ ಡೇ ಇವಾಗ ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸಖತ್ತಾಗಿರುತ್ತೆ. ಸ್ವಲ್ಪ ಕಲರ್ ನಿಮಗೆ ಆರೆಂಜ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದು ಆರೆಂಜ್ ಕಲರೇ ಬರುತ್ತೆ ದೋಸೆ, ಚೆನ್ನಾಗಿರುತ್ತೆ. ಮೈಸೂರು ಬೇಳೆ ದೋಸೆ ಇದು. ಮೈಸೂರು ಬೇಳೆ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇದರ ರೆಸಿಪಿ ಬೇಕು ಅಂದರೆ ಹೇಳಿ, ಮಾಡಿ ತೋರಿಸ್ತೀನಿ ನೋಡಿ. ಇದೆ ಮೈಸೂರು ಬೇಳೆ, ಇದನ್ನೇ ಹಾಕಿ ದೋಸೆ ಹಿಟ್ಟು ಮಾಡಿದ್ದೀನಿ ನಾನು. ನೆನೆಸಿಟ್ಟಿದ್ದೆ, ಬೆಳಿಗ್ಗೆನೇ ನೆನೆಸಿಟ್ಟಿದ್ದೆ. ನ ಸಾಯಂಕಾಲ ನೈಟ್ಗೆ ರುಬ್ಬಿ ನೆಕ್ಸ್ಟ್ ಇವಾಗ ನಾನು ಇವಾಗ ಇಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ನಾಷ್ಟಕ್ಕೆ ದೋಸೆ ಮಾಡ್ತಾಯಿದ್ದೀನಿ ಇವತ್ತು. ಅವರೆಕಾಳು ಸಾರಿತ್ತಲ್ಲ, ಅದಕ್ಕೇ ನಾನಿವಾಗ ದೋಸೆ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ದೋಸೆ ಮಾಡಿ. ನನ್ನ ಮಗಳು ಕೇಳ್ತಾನೇ ಇದ್ಲು ದೋಸೆ ಮಾಡಿಕೊಡು ಅಂತ. ಅದಕ್ಕೆ ಸರಿ ಅಂತ ನೆನೆಸಿಟ್ಬಿಟ್ಟು ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನೇನು ನೀರು ಏನು ಕೂಡ ಮಿಕ್ಸ್ ಮಾಡಿಲ್ಲ, ಅದು ಹೆಂಗೆ ಉಬ್ಬಿ ಬಂದಿದೆಯೋ ಅದೇ ಥರ ಹಾಗೇ ದೋಸೆ ಮಾಡ್ತಾಯಿದ್ದೀನಿ. ಆ ಮೈಸೂರು ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಕಲ್ಲರು ಅದೇ ಕಲರ್ ಬರುತ್ತೆ, ಅದು ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ತಿನ್ನೋಕ್ಕೆ. ಇವಾಗ ನಾಷ್ಟಕ್ಕೆ ಏನು ಚಟ್ನಿ ಎಲ್ಲ ಏನು ಮಾಡೋಕ್ಕೋಗಿಲ್ಲ, ನಂದು ಚಟ್ನಿ ಜಾರ್ ಬೇರೆ ಹೋಗ್ಬಿಟ್ಟಿದೆಯಲ್ಲ, ದೊಡ್ಡದು ದೋಸೆ ಜಾರು ಒಂದೇ ಇರೋದು, ದೋಸೆ ಹಿಟ್ಟು ರುಬ್ಬೋ ಜಾರು. ಅದರಲ್ಲೆಲ್ಲ ಮಸಾಲೆ ರುಬ್ಬಕ್ಕೆ ಚಟ್ನಿ ಎಲ್ಲ ರುಬ್ಬಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಚಟ್ನಿ ಎಲ್ಲ ಮಾಡಲಿಲ್ಲ, ಹೆಂಗೂ ಸಾಂಬಾರಿದೆ ಅಂತ ಹೇಳ್ಬಿಟ್ಟು ಅದಕ್ಕೇ ದೋಸೆ ಮಾಡ್ತಾಯಿದ್ದೀನಿ. ನೋಡಿ ಯಾವ ಕಲರ್ ಇದೆ, ಈ ರೀತಿಯೇ ಕಲರ್ ಇರುತ್ತೆ. ಇನ್ನೂ ಕ್ರಿಸ್ಪ್ ಬೇಕು ಅಂದರೆ ಇನ್ನೂ ಕ್ರಿಸ್ಪಾಗುತ್ತೆ. ನಾನು ಸ್ವಲ್ಪ ಕ್ರಿಸ್ಪಾಗಿ ಮಾಡ್ತಾಯಿಲ್ಲ, ಸ್ವಲ್ಪ ನಾರ್ಮಲಾಗಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ ದೋಸೆ ಅಂತ. ಇವಾಗೆಲ್ಲ ದೋಸೆ ಮಾಡಿಕೊಂಡು ತಿಂದು ನೋಡಿ ಇವಾಗ ಸಾಯಂಕಾಲ, ಬೆಳಿಗ್ಗೆ ದೋಸೆ ತಿಂದು ಇವಾಗ ಸಾಯಂಕಾಲ
ಅವ್ರದ್ದು ಐತೆ.
ಬಿರಿಯಾನಿ ತರಿಸಿದ್ದೀನಿ ನೋಡಿ. ಎರಡೇ ಎರಡು ಪೀಸ್ ಕೊಟ್ಟಿದ್ದರು. ಬಿರಿಯಾನಿ ಎಲ್ಲ ತರಿಸಿ ಇವಾಗ ಎಲ್ಲರೂ, ನಾನು ನನ್ನ ಮಕ್ಕಳು ಎಲ್ಲ ಬಿರಿಯಾನಿ ತಿಂತಾಯಿದ್ದೀವಿ. ಇವತ್ತು ಎರಡೇ ಟೈಮ್ ಊಟ, ಬೆಳಿಗ್ಗೆ ದೋಸೆ, ಸಾಯಂಕಾಲ ಆಯಿತು, ಇವಾಗ ಬಿರಿಯಾನಿ ತಿಂತಾ ಇರೋದು.
ಅವ್ರು ತಡಕ್
ಇವತ್ತು ಇವತ್ತು ಬಿರಿಯಾನಿ ತಿಂತಾ ಇದ್ದೀವಿ.
ಅವರು ಅಲ್ಲಿ ತಡಕ್ತಾರೆ ಮಾಡೋಕ್ಕೆ.
ನಮ್ಮ ಮನೆ ಹತ್ರ ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಆಗೈತೆ. ಏನಾದ್ರ ಹೆಸರು?
ಅಂಗಡಿ.
ಹೊಸ ರೆಸ್ಟೋರೆಂಟ್ ಓಪನ್ ಆಗೈತೆ ಬಿರಿಯಾನಿದು. ಎಲ್ಲ ಬಿರಿಯಾನಿ ಎಲ್ಲ ಸಿಗುತ್ತೆ, ನಾನ್ ವೆಜ್ಜು ವೆಜ್ಜು ಎಲ್ಲ ಸಿಗುತ್ತಂತೆ. ಅಲ್ಲಿಂದ ಬಿರಿಯಾನಿ ತರಿಸಿ ತಿಂತಾ ಇದ್ದೀವಿ. ಬಿರಿಯಾನಿ ಚೆನ್ನಾಗೈತೆ, ಆದರೆ ಮಸಾಲೆ ಇಲ್ಲ, ಫುಲ್ಲು ಡ್ರೈ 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 ಥರ ಐತೆ. ಮಸಾಲೆ ಇಲ್ಲ, ಉಪ್ಪಿಲ್ಲ, ಖಾರ ಇಲ್ಲ, ಫುಲ್ ಡ್ರೈ. ಚೆನ್ನಾಗೈತೆ ಆದರೆ ಲೈಟಾಗಿ. ಅದನ್ನೇ ಇವಾಗ ತಿಂತಾ ಇದ್ದೀವಿ. ಯಾವಾಗೂ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀನಿ, ನಂದು ಫೇವ್ರೇಟ್ ರೆಸ್ಟೋರೆಂಟ್ ಐತಲ್ಲ ಬಿರಿಯಾನಿ ಟ್ರಿಪ್ಪು. ಈ ಸತಿ ಇಲ್ಲಿ ಹೊಸ ಹೋಟ್ಲಲ್ಲಿ ನೋಡೋಣ ಅಂತ ತರಿಸ್ದೆ. ಓಕೆ ಓಕೆ, ಅದರಲ್ಲಿ ಒಂದು ಮೊಜಿಟೋ ತರಿಸಿದ್ದೀನಿ ನೋಡಿ, ನನ್ನ ಫೇವ್ರೆಟ್ ಮೊಜಿಟೋ. ಗ್ರೀನ್ ಆಪಲ್ದು ಸಖತ್ತೈತೆ. ಇದೊಂದೇ ಚೆನ್ನಾಗಿರೋದು. ಇವತ್ತು ಬೆಳಿಗ್ಗೆನೆ ತಿಂಡಿಗೆ ದೋಸೆ ಮಾಡಿದ್ದೆ. ದೋಸೆ ಅಂದರೆ ಹೆಸರು ಕಾಳು ಹೆಸರು ಕಾಳು ಮೈಸೂರು ಬೇಳೆ ಎಲ್ಲ ಹಾಕಿ ದೋಸೆ, ಮೊಜಿಟೋ ಕುಡಿತಾ ಇದ್ದೀನಿ. ಸಕ್ಕತ್ತಾಯ್ತು ಇದು ಮಾತ್ರ. ಇದೊಂದೇ ನೂರು ರೂಪಾಯಿ. ಬೆಳಿಗ್ಗೆ ದೋಸೆ, ಇವಾಗ ಬಿರಿಯಾನಿ ಅಷ್ಟೇ. ಇವಾಗ ಟೈಮ್ ಬಂದಾಗಲೇ ಐದೂವರೆ ಆಯಿತು. ಯಾವುದೋ ಒಂದು ಹೋಟ್ಲಲ್ಲಿ ಬಿರಿಯಾನಿ ತರಿಸಿದಾಗ, ಆಮೇಲೆ ಶವರ್ಮ ಏನೋ ತರಿಸಿದಾಗ ಈ ಮೊಜಿಟೋ ಫ್ರೀ ಕೊಟ್ಟಿದ್ದರು. ನಾನು ಆರ್ಡ್ರ್ ಮಾಡಿರಲಿಲ್ಲ, ಅದೇ ಕಾಂಬೋನಲ್ಲಿ ಬಂದಿತ್ತು. ಆವಾಗಲೇ ನನಗೆ ಇದು ಮೊಜಿಟೋ ಅಂತ ಗೊತ್ತಾಗಿದ್ದು. ಆವಾಗ ಕುಡ್ದಾಗ ನನಗೆ ಸಖತ್ ಇಷ್ಟ ಆಗೋಯ್ತು. ಅದಕ್ಕೆ ಆವಾಗಿಂದ ರೂಢಿ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ. ಅದರಲ್ಲಿ ನನಗೆ ಗ್ರೀನ್ ಆಪಲ್ ಸಖತ್ ಇಷ್ಟ. ಗ್ರೀನ್ ಆಪಲ್ದು ಸಖತ್ತಾಗಿರುತ್ತೆ. ಇನ್ನು ಸ್ಟ್ರಾಬೆರಿ ಎಲ್ಲ ಬರುತ್ತೆ. ನನಗೆ ಗ್ರೀನ್ ಆಪಲ್ದು ಇಷ್ಟ. ಅವತ್ತೂ ಗ್ರೀನ್ ಆಪಲ್ದೇ ಬಂದಿತ್ತು ಫ್ರೀಯಾಗಿ. ಅದು ಕುಡ್ದಾಗ ಸಖತ್ ಇಷ್ಟ ಆಯಿತು ನನಗೆ. ಅದಕ್ಕೆ ಇವಾಗೂ ಒಂದು ಮೊಜಿಟೋ ತರಿಸ್ಕೊಂಡೆ. ಇನ್ನೇನು ಬಿರಿಯಾನಿ ಅಂತೂ ಚೆನ್ನಾಗಿಲ್ಲ. ಆ ಹೋಟ್ಲಿಗೆ ಬಿರಿಯಾನಿಗಂತೂ ಹೋಗೋದೇ ಬೇಡ. ಇದು ಒಂದು ಮೊಜಿಟೋ ಒಂದು ತಗೊಂಡು ಕುಡಿಯೋಕೆ ಹೋಗ್ಬೇಕು. ಇನ್ನು ಎರಡು ದಿನ ಆಯ್ತು ಅಷ್ಟೇ ಓಪನ್ ಮಾಡಿ ಅದು ಹೋಟ್ಲು, ಹೊಸ ಹೋಟ್ಲು. ಅದಕ್ಕೆ ಟೇಸ್ಟ್ ಮಾಡೋಣ ಅಂತ ತರಿಸಿದ್ದು. ಚೆನ್ನಾಗಿತ್ತು ಬಿರಿಯಾನಿ. ಹೈದ್ರಾಬಾದ್ ದಮ್ ಬಿರಿಯಾನಿ ತರಿಸಿದ್ದೆ, ಚೆನ್ನಾಗಿತ್ತು. ಆದರೆ ಕ್ವಾಂಟಿಟಿ ಕಮ್ಮಿ, ಪೀಸು ಕಮ್ಮಿ, ಆಮೇಲೆ ಮಸಾಲೆ ಇಲ್ಲ, ಫುಲ್ಲು ಡ್ರೈ, ಬರೀ ಅನ್ನ ತಿನ್ನೋ ಥರ ಆಯ್ತಾಯಿತ್ತು. ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ತರಿಸ್ಕೊಂಡು ಹೆಂಗಿದೆ ಅಂತ ಟೇಸ್ಟ್ ಮಾಡಿ ಆಯಿತು. ಇನ್ನು ನೆಕ್ಸ್ಟ್ ಟೈಮ್ ಏನು ತರಿಸೋದಿಲ್ಲ, ಬರೀ ಮೊಜಿಟೋ ತಗೊಂಡು ಕುಡಿಯೋದು ಅಷ್ಟೇ. ಪುದೀನ ಎಲ್ಲ ಹಾಕಿದ್ದಾರೆ, ಪುದೀನ ಆಮೇಲೆ ನಿಂಬೆ ಹಣ್ಣೆಲ್ಲ ಐತೆ ಒಳಗಡೆ. ಅಯ್ಯಪ್ಪ, ಏನದು ಮೊನ್ನೆ ಏನಾಯಿತು ಗೊತ್ತಾ? ಮೊನ್ನೆ ಮಳೆ ಬಂತು, ಸಖತ್ ಮಳೆ ಬಂತು. ಅದರಲ್ಲಿ ನನ್ನ ಮಗಳ ಸ್ಕೂಲೆಲ್ಲ ಫುಲ್ಲು ಸಮುದ್ರ ಆಗಿತ್ತು. ಅವಳಿಗೆ ಅದು ಹೇಳಿದ್ರೆ ಸಾಕು, ಫುಲ್ಲು ಸಮುದ್ರ ಆಗಿತ್ತು ನನ್ನ ಮಗಳು ಸ್ಕೂಲೆಲ್ಲ. ಅದರಲ್ಲಿ ಈಜ್ಕೊಂಡು ಬಂದ್ಲು ಅಲ್ವಾ ಚಿಂಟು? ಈಜ್ಕೊಂಡು ಬಂದ್ಲು, ಈಜ್ಕೊಂಡೇ ನೀರಲ್ಲಿ ಬಿದ್ದು ಕಾಲು ಕಿತ್ತಾಕೊಂಡ್ ಬಂದವಳೆ, ಮಂಡಿ ಕಿತ್ತಾಕೊಂಡು.
ಸೊಂಟದ ತಕ ನೀರು ಬಂದಿತ್ತಂತೆ ಅಷ್ಟು. ಬರೀ ಒಂದು ಅವರ್ ಮಳೆ ಹುಯ್ತಷ್ಟೇ, ಒಂದು ಅವರ್ಗೆ ಸಮುದ್ರ ಆಗಿತ್ತು. ಆಮೇಲೆ ಇಲ್ಲ, ನೆಕ್ಸ್ಟ್ ಡೇ ಅಷ್ಟೊತ್ತಿಗೆ ನೀರೆಲ್ಲ ಎಲ್ಲೋಯ್ತು ಅಂತ ಗೊತ್ತಿಲ್ಲ, ಎಲ್ಲ ಹೋಯ್ತು. ತಿರ್ಗಾ ಮಳೆ ಹುಯ್ದಿಲ್ಲ. ಒಂದು ದಿವಸ ಹುಯ್ತು, ಒಂದೇ ಅವರು. ಮಧ್ಯಾಹ್ನ ಎರಡೂವರೆಗೆ ಸ್ಟಾರ್ಟ್ ಆಯಿತು, ಮೂರುವರೆಗೆ ನಿಂತೋಯ್ತು ಅಷ್ಟೇ. ಆ ಒಂದು ಅವರ್ ಉಯ್ದಿರೋ ಮಳೆಗೆ ಅಪ್ಪ ಸಮುದ್ರ ಆಗ್ಬಿಟ್ಟಿತ್ತು. ಎಷ್ಟೊಂದು ನೀರು, ಅವ್ರ ಸ್ಕೂಲೆಲ್ಲ ಇಡೀ ರೋಡೆಲ್ಲ ಫುಲ್ಲು ನೀರು. ನನ್ನ ಮಗಳು ಅದೇ ನೀರಲ್ಲಿ ಮೆಟ್ಲು ಏನು ನೆಲ ಏನು ಕಾಣಿಸ್ತೀರ ಬಿದ್ದು ಮಂಡಿ ಎಲ್ಲ ಕಿತ್ತಾಕೊಂಡು ಬಂದವಳೆ. ಅವಳಿಗೆ ನಾವು ನೀರಲ್ಲಿ ತೇಲಾಡ್ಕೊಂಡು ಈಜಾಡ್ಕೊಂಡು ಬಾ ಅಂತ ಹೇಳಿದ್ರೆ ನಿಮಗೆಲ್ಲ ತಮಾಷೆ, ನನ್ಗಲ್ಲಿ ಓತಾಯ್ತು ಪ್ರಾಣ ಅಂತಾಳೆ. ಮೋಲ್ಡ್ ಮೇಲೆ ಕುತ್ಕೋ ನೆಕ್ಸ್ಟ್ ಚಿಂಟ, ನೆಕ್ಸ್ಟ್ ಈ ಥರ ಮಳೆ ಬಂದರೆ ಸ್ಕೂಲ್ ಮೋಲ್ಡ್ ಮೇಲೆ ಹೋಗಿ ಕುತ್ಕೊಂಡ್ರೆ ಆಯಿತು. ಮಳೆ ಎಲ್ಲ ನಿಂತೋದ್ಮೇಲೆ ಬರೋದು. ಅಪ್ಪ ಹೊಟ್ಟೆ ತುಂಬ ಊಟ. ದುಡ್ಡು ಕೊಟ್ಟಿದ್ವಲ್ಲ, ಅದಕ್ಕೆ ಏನು ಮಾಡೋದು, ವೇಸ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ಎಲ್ಲ ತಿಂದ್ಬಿಟ್ಟೆ. ಅಷ್ಟೇ, ಇವಾಗ ನಿದ್ದೆ ಮಾಡೋದು. ನಿದ್ದೆ ಬರ್ತಾಯಿತ್ತು ನನಗೆ ಸಖತ್ತಾಗಿ. ಚೆನ್ನಾಯ್ತಾ? ಚೆನ್ನಾಯ್ತಾ ಚಿಂಟು? ಒಂದೇ ಸತಿ ಕುಡಿತಾರೇನಲ್ಲೇ ಅದನ್ನ? ಇಷ್ಟಿಷ್ಟೇ ಕುಡಿಬೇಕು, ಅದೇ ನೀರು ಕೆಟ್ಟೋಯ್ತಾ? ಹ್ಮ್ ಹೆಂಗೈತೆ ಚಿಂಟು ಮೊಜಿಟೋ? ನನ್ನ ಫೇವ್ರೆಟ್. ಹ್ಞೂ, ಸಖತ್ತಾಗೈತೆ. ಬೆಳಿಗ್ಗೆ ಮಾಡಿದ್ದು ದೋಸೆ ಹಿಟ್ಟು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂತ. ಅದಕ್ಕೆ ನಾನು ದೋಸೆ ರೈಸು, ಆಮೇಲೆ ಉದ್ದಿನಬೇಳೆ, ಮೆಂತ್ಯ, ಕಡಲೆಬೇಳೆ, ಆಮೇಲೆ ಮೈಸೂರು ಬೇಳೆ ಬರುತ್ತಲ್ಲ ಆರೆಂಜ್ ಕಲರ್ ಮೈಸೂರು ಬೇಳೆ, ಆಮೇಲೆ ಹೆಸರು ಕಾಳು, ಇದೆಲ್ಲ ಹಾಕಿದ್ದೆ. ಅದು ಚೆನ್ನಾಗಿರುತ್ತೆ ದೋಸೆ, ಎಷ್ಟು ಟೇಸ್ಟಾಗಿರುತ್ತೆ ದೋಸೆ. ಕಲ್ಲರು ಅಷ್ಟೇ ದೋಸೆ, ಆ ಮೈಸೂರು ಬೇಳೆ ಇರುತ್ತಲ್ಲ ಅದೇ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹೆಸರು ಕಾಳು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಗ್ರೀನ್ ಕಲರ್ ಬರುತ್ತೆ, ಮೈಸೂರು ಬೇಳೆ ಜಾಸ್ತಿ ಹಾಕಿದ್ರೆ ಮೈಸೂರು ಬೇಳೆ ಕಲರ್ ಆರೆಂಜ್ ಕಲರ್ ಬರುತ್ತೆ. ದೋಸೆ ಚೆನ್ನಾಗಿರುತ್ತೆ ಟೇಸ್ಟಾಗಿ, ಬರೀ ದೋಸೆ ತಿನ್ನೋಕ್ಕೇ ಅಷ್ಟು ಚೆನ್ನಾಗಿರುತ್ತೆ. ಮೊದಲೆಲ್ಲ ಬರೀ ಅಕ್ಕಿದು ಮಾಡ್ತಾಯಿದ್ದೆ ದೋಸೆ ನಾನು, ಬರೀ ಅಕ್ಕಿ ಉದ್ದಿನಬೇಳೆ ಮೆಂತ್ಯ ಮಾತ್ರ ನೆನೆಸ್ಬಿಟ್ಟು. ಇವಾಗ ಮಾಡೋದಿಲ್ಲ. ಇವಾಗ ದೋಸೆ ಮಾಡಿದ್ರೆ ಅಕ್ಕಿ, ಉದ್ದಿನಬೇಳೆ, ಆಮೇಲೆ ಮೆಂತ್ಯ, ಕಡಲೆಬೇಳೆ, ಆಮೇಲೆ ಹೆಸರು ಕಾಳು, ಮೈಸೂರು ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ದೋಸೆ ಸಖತ್ತಾಗಿ ಬರುತ್ತೆ. ಬೆಳಗ್ಗೆ ನೆನೆಸಿಟ್ಟಿದ್ದೆ ನಾನು. ಬೆಳಿಗ್ಗೆ ನೆನೆಸಿಟ್ಟು ನೈಟು ರುಬ್ಬಿ ಹಂಗೆ ಮುಚ್ಚಿಟ್ಬಿಟ್ಟಿದ್ದೆ ನೈಟ್ ಫುಲ್ಲು. ಅದಿಷ್ಟು ಚೆನ್ನಾಗಿ ನೊರೆ ನೊರೆ ಥರ ಉಬ್ಬಿ ಬಂದಿತ್ತು, ಸಖತ್ತಾಗಿ ಬಂದಿತ್ತು. ನೀವು ಆ ಟೇ ಆ ಥರ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಮೈಸೂರು ಬೇಳೆದು ದೋಸೆ ಸಖತ್ತಾಗಿರುತ್ತೆ. ಇಲ್ಲ ಮೈಸೂರು ಬೇಳೆ ಬೇಡ ಅಂದರೆ ಬರೀ ಹೆಸ್ರು ಕಾಳು ಹಾಕಿ ಮಾಡ್ಬೋದು. ಹೆಸ್ರು ಕಾಳು ದೋಸೆನೂ ಚೆನ್ನಾಗಿರುತ್ತೆ. ಅದಕ್ಕೆ ಪೆಸರೊಟ್ಟು ಅಂತಾರೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಬೇಕು. ಅದೆಲ್ಲ ರುಬ್ಬಬೇಕು, ಅವಾಗ ಚೆನ್ನಾಗಿರುತ್ತೆ ಹೆಸ್ರು ಕಾಳು ಜೊತೆಗೆ. ಅದು ಚೆನ್ನಾಗಿರುತ್ತೆ ದೋಸೆ. ಅದಕ್ಕಿಂತ ಜಾಸ್ತಿ ಮೈಸೂರು ಬೇಳೆ ದೋಸೆನೇ ಸಖತ್ತಾಗಿರುತ್ತೆ ಟೇಸ್ಟ್ ತಿನ್ನಕ್ಕೆ, ಆರೆಂಜ್ ಕಲರ್. ಇವತ್ತು ಆ ಥರ ಬೆಳಿಗ್ಗೆ ದೋಸೆ ಮಾಡಿದ್ದೆ. ನೈಟು ಮಾಡಿದ್ದು ಅವರೇ ಬೇಳೆ ಸಾಂಬಾರಿತ್ತು, ಅದಕ್ಕೇ ಬೆಳಿಗ್ಗೆ ದೋಸೆ ಮಾಡಿ ಮಧ್ಯಾಹ್ನಕ್ಕೇನು ಮಾಡಲಿಲ್ಲ. ಬೆಳಿಗ್ಗೆ ದೋಸೆ ತಿಂದಿದ್ದಷ್ಟೇ, ಮಧ್ಯಾಹ್ನಕ್ಕೇನು ಮಾಡಲಿಲ್ಲ. ಸರಿ, ಇವಾಗ ಸಾಯಂಕಾಲ ಐದು ಗಂಟೆ ಐದೂವರೆ ಆಯ್ತಲ್ಲ, ಅದಕ್ಕೆ ಒಂದೇ ಸತಿ ಬಿರಿಯಾನಿ ತರಿಸ್ಕೊಂಡು ತಿಂದಿದ್ದಾಯಿತು. ಇವಾಗ ಬಿರಿಯಾನಿ ತಿಂದಾಯ್ತಲ್ಲ, ಇನ್ನು ನೈಟ್ ಏನು ತಿನ್ನಲ್ಲ. ನೈಟ್ ಏನು ಊಟ ಬೇಡ, ಆರಾಮ್ ಮಲ್ಕೊಂಬಿಡೋದು ಅಷ್ಟೇ. ಇವತ್ತು ಬೇಗ ಮಲ್ಕೊಂಬಿಡೋದು. ನಾನು ಬೇರೆ ಎರಡು ದಿನ ಆಯಿತು ವಿಡಿಯೋನೇ ಹಾಕಿಲ್ಲ. ಹಬ್ಬ ಎಲ್ಲ ಮಾಡಿ ಸಖತ್ತು ಸುಸ್ತಾಯಿತು, ಅದಕ್ಕೆ ರೆಸ್ಟ್ ತಗೊಂಡ್ಬಿಟ್ಟೆ ಒಂದು ದಿವಸ ಫುಲ್ಲು ರೆಸ್ಟ್. ರೆಸ್ಟ್ ತಗೊಂಡು ಆಮೇಲೆ ವಿಡಿಯೋ ಹಾಕಿಲ್ಲ. ಇವಾಗ ವಿಡಿಯೋ ಹಾಕಬೇಕು. ಎರಡು ದಿನ ಆಯಿತು ನೋಡಿ, ಇದು ಫುಲ್ ಹೋಗ್ಬಿಡ್ತು ನೋಡಿ. ಚೆನ್ನಾಗಿ ಇವಾಗ ನಿದ್ದೆ ಮಾಡಿ ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ಇಲ್ಲಾಂದರೆ ನಾಳೆ ಬೆಳಿಗ್ಗೆ ಸಿಗೋಣ. ಓಕೆನಾ, ಬಾಯ್.